ನಮಸ್ಕಾರ. ಯೋಗದ ಮುಂದಿನ ಅಂಗಕ್ಕೆ ಧಾರಣಾ ಅಂತ ಹೆಸರು. ಪತಂಜಲಿ ಮಹರ್ಷಿಗಳು ದೇಶಬಂಧಶ್ಚಿತ್ತಸ್ಯ ಧಾರಣಾ ಅಂತ ಸೂತ್ರದಲ್ಲಿ ಧಾರಣಾ ಅಂದರೆ ಏನು ಅಂತ ಹೇಳ್ತಾರೆ. ಸುಲಭವಾಗಿ ನಾವು ಅದನ್ನು ಅರ್ಥ ಮಾಡ್ಕೊಳ್ಳೋದಕ್ಕೆ ಪ್ರಯತ್ನ ಪಡೋದಾದರೆ ಧರಿಸುವುದು ಅಂತ ಅರ್ಥ ಮಾಡ್ಕೊಳ್ಬೋದು. ಧರಿಸುವುದು ಅಂತ ಅಂದರೆ ಈಗ ಬಟ್ಟೆಯನ್ನು ಧರಿಸುವುದು ಅಂತ ಹೇಳ್ತೀವಿ ನಾವು. ಈ ಬಟ್ಟೆಯನ್ನು ಧರಿಸೋದು ಅಂದರೆ ಏನು ಅಂತ ಅಂದರೆ ಬಟ್ಟೆಯನ್ನು ನಮ್ಮ ಮೈ ಮೇಲೆ ನಾವು ನಿಲ್ಲಿಸಿಕೊಳ್ತೇವೆ. ಅಂಗಿಯನ್ನು ಧರಿಸಿದವು ಅಂದರೆ ಅರ್ಥ ಏನು? ಅಂಗಿ ನಮ್ಮ ಹೆಗಲ ಮೇಲೆ ನಿಂತುಕೊಳ್ತು ಅಂತ. ಅದು ಬಿದ್ದು ಹೋದರೆ ಧರಿಸುವುದು ಅಂತ ಹೇಳೋದಿಲ್ಲ ನಾವು. ಒಂದು ಸುಲಭವಾಗಿ ಅರ್ಥ ಮಾಡ್ಕೊಳ್ಳೋದಕ್ಕೆ ನಾನು ಈ ವಿಧಾನದಲ್ಲಿ ಹೇಳ್ತಾ ಇದ್ದೀನಿ. ಇದನ್ನು ಮನಸ್ಸಿಗೆ ಅಳವಡಿಸಿಕೊಂಡ್ರೆ ಅದು ಧಾರಣ ಅಂತ ಆಗತ್ತೆ ಅಂತ. ದೇಶಬಂಧ ಚಿತ್ತಸ್ಯ ಧಾರಣ. ಮನಸ್ಸನ್ನು ಒಂದು ಕಡೆಯಲ್ಲಿ ನಿಲ್ಲಿಸಬೇಕು. ಹಾಗಂದರೆ ಏನು ಅಂತ ಕೇಳಿದರೆ, ಮನಸ್ಸಿನಲ್ಲಿ ಒಂದು ನಿರಂತರತೆ ಇರುತ್ತೆ. ಮನಸ್ಸು ಅಂದರೆ ಯಾವುದು ಅಂತ ಅಂದರೆ, ನಮಗೆ ಮನಸ್ಸು ಅಂದರೆ ಯಾವುದು ಅಂದರೆ ನಮ್ಮ ಯೋಚನೆಗಳು. ನಮ್ಮ ಯೋಚನೆಗಳು ಒಂದಾದ ಮೇಲೆ ಒಂದು ಯೋಚನೆ ಬರ್ತಾ ಇರುತ್ತಲ್ಲ, ಅದನ್ನು ನಾವು ಮನಸ್ಸು ಅಂತ ಕರಿತೀವಿ. ಅದನ್ನು ಯೋಗಶಾಸ್ತ್ರ ಚಿತ್ತವೃತ್ತಿ ಅನ್ನುವ ಹೆಸರಿನಲ್ಲಿ ಕರೆದಿದೆ. ಅದು ಪಾರಿಭಾಷಿಕ ಶಬ್ದ, ಅದರ ವಿವರಣೆ ಬೇಡ. ಯೋಚನೆಗಳು ಅಂತ ಇಷ್ಟೇ ಇಟ್ಕೊಳ್ಳೋಣ. ಒಂದಾದ ಮೇಲೆ ಒಂದು ಯೋಚನೆ ಬರ್ತಾ ಇರುತ್ತೆ. ಅದು ಹೇಗೆ ಬರ್ತಾ ಇರುತ್ತೆ ಅಂತ ಅಂದರೆ, ಕ್ಷಣ ಕ್ಷಣಕ್ಕೆ ಹೊಸ ಯೋಚನೆಗಳು ಬರ್ತಾ ಇರುತ್ತೆ. ಒಂದೇ ಅಂಶದ ಮೇಲೆ ಬಹಳ ಹೊತ್ತು ಮನಸ್ಸನ್ನು ನಿಲ್ಲಿಸೋದಕ್ಕೆ ಸಾಧ್ಯ ಆಗೋದಿಲ್ಲ. ನಿಲ್ಲೋದಿಲ್ಲ ಮನಸ್ಸು, ನಿಲ್ಲೋದಿಲ್ಲ ಮನಸ್ಸು. ಈ ಕ್ಷಣ ಇದಾದರೆ ಮುಂದಿನ ಕ್ಷಣ ಅದರ ಮುಂದಿನದ್ದು ಅಂತ. ಈಗ ನಾನು ಮಾತಾಡ್ತಾ ಇದ್ದೀನಿ ಅಂತ ಅಂದರೆ ಒಂದು ಶಬ್ದವಾದ ಮೇಲೆ ಒಂದು ಶಬ್ದವನ್ನು ಹೇಳ್ತಾ ಇದ್ದೀನಿ. ಎಷ್ಟು ವೇಗವಾಗಿ ಹೇಳ್ತಾ ಇದ್ದೀನೋ ಅಷ್ಟು ವೇಗವಾಗಿ ಆ ಶಬ್ದ ನನ್ನ ಮನಸ್ಸಿನಲ್ಲಿ ಮೂಡುತ್ತಾ ಇದೆ. ಅಥವಾ ನೀವು ಕೇಳ್ತಾ ಇರುವಾಗ ನಿಮ್ಮ ಮನಸ್ಸಿನಲ್ಲಿ ಮೂಡುತ್ತಾ ಇದೆ. ನೀವು ಕೇಳ್ತಾ ಇರುವಾಗ ಅಂತ ನಾನಂದರೆ, ನೀವು ಒಂದು ಕ್ಷಣದಲ್ಲಿ ಅದು ನಿಮ್ಮ ಮನಸ್ಸಿನಲ್ಲೊಂದು ಆಕಾರ ತಳೆದಿದೆ. ಕ್ಷಣದಲ್ಲಿ ಎಂದಾಗ ಅದು ಇನ್ನೊಂದು ಯೋಚನೆಯಾಗಿದೆ, ಮೂಡ್ತಾ ಇದೆ ಎಂದಾಗ ಅದು ಇನ್ನೊಂದು ಯೋಚನೆಯಾಗಿದೆ ಅಂತ. ಇಷ್ಟು ಯೋಚನೆ ಅನ್ನೋದು ಹರಿತಲೇ ಇರುತ್ತೆ ಅಂತ. ನೀವು ಸುಮ್ಮನೆ ಕುಳಿತುಕೊಂಡು ನೀವು ಗಮನಿಸ್ಬೋದು ಹೇಗೆ ಯೋಚನೆಗಳು ಹರಿಯತ್ತೆ ಅಂತ. ಒಂದಾದ ಮೇಲೆ ಪುಂಖಾನುಪುಂಖವಾಗಿ ಈ ಅಲೆ ಬರುತ್ತಲ್ಲ ಸಮುದ್ರದಲ್ಲಿ, ಹಾಗೆಯೇ ಅದು ನಿಲ್ತು ಅಂತ ಒಂದಿಲ್ಲ ಅಂತ. ಒಮ್ಮೆ ಒಮ್ಮೆ ದೊಡ್ಡಲೆ, ಒಮ್ಮೆ ಚಿಕ್ಕಲೆ ಬರುತ್ತಲೇ ಇರುತ್ತೆ. ಈ ಅಲೆ ಮುಗಿಯುವುದರ ಒಳಗೆ ಅಲ್ಲಿ ಇನ್ನೊಂದು ಅಲೆ ಕಾಣಿಸ್ಕೊಂಡಿರುತ್ತೆ ಅಂತ.
ಇದೇ ಮನಸ್ಸು. ಮನಸ್ಸು ಈ ರೂಪದಲ್ಲಿ ಇದೆ, ಯೋಚನೆಯ ರೂಪದಲ್ಲಿ ನಮ್ಮದು ಇದೆ. ಇದನ್ನು ಒಂದು ಕಡೆಗೆ ನಿಲ್ಲಿಸಬೇಕು. ದೇಶಬಂಧ ಅಂತ ಕರೆದ್ರೆ ಅದನ್ನು. ಅಂದರೆ ಯಾವುದೋ ಒಂದು ಪಾಯಿಂಟಿನಲ್ಲಿ, ಒಂದು ಬಿಂದುವಿನಲ್ಲಿ ಅದನ್ನು ನಿಲ್ಲಿಸಿದರೆ ಅದಕ್ಕೆ ಧಾರಣ ಅಂತ ಹೆಸರು. ಇದೊಂದು ಅಭ್ಯಾಸ, ಇದೊಂದು ಅಭ್ಯಾಸ. ಇದು ಮುಂದಿನ ಧ್ಯಾನ ಅನ್ನುವ ಅಂಗಕ್ಕೆ ಬೇಕಾದಂತಹ ಅಭ್ಯಾಸ. ಇದೊಂದು ಪ್ರತ್ಯೇಕವಾದ ಅಸ್ತಿತ್ವ ಇಲ್ಲ ಧಾರಣ ಅನ್ನೋದಕ್ಕೆ. ಧ್ಯಾನಕ್ಕೆ ಬೇಕಾಗುವಂತಹ ಒಂದು ಮೊದಲ ಸಿದ್ಧತೆ ಇದು. ಧ್ಯಾನದ ಸಿದ್ಧತೆಯೇ ಧಾರಣ ಅಂತ ಕರಿಬೇಕಾಗತ್ತೆ. ಒಂದು ಕಡೆಗೆ ನಿಲ್ಲಿಸಬೇಕು. ಎದುರಿನಲ್ಲಿ ಒಂದು ಏನೋ ಒಂದು ವಸ್ತು ಇದೆ, ಅದರ ಮೇಲೆ ಮನಸ್ಸನ್ನು ನಾವು ನಿಲ್ಲಿಸೋದಕ್ಕೆ ಸಾಧ್ಯ ಆಗಬೇಕು. ಒಂದು ವಿಷಯದ ಮೇಲೆ ನಿಲ್ಲಿಸೋದಕ್ಕೆ ಸಾಧ್ಯ ಆಗಬೇಕು. ನಾವು ತುಂಬ ನಮಗೂ ಅನುಭವ ಬರ್ತಾ ಇರುತ್ತೆ, ಮನಸ್ಸು ಎಷ್ಟು ಚಂಚಲ ಅಂತ, ನಿಲ್ಲೋದೇ ಇಲ್ಲ ಅಂತ. ವಿದ್ಯಾರ್ಥಿಗಳ ವಿಷಯದಲ್ಲಂತೂ ಬಹಳ ಚರ್ಚೆ ಮಾಡ್ತೀವಿ ನಾವು ಇದನ್ನು. ಮನಸ್ಸು ಚಂಚಲ, ಓದಿನಲ್ಲಿ ಮನಸ್ಸು ನಿಲ್ಲೋದಿಲ್ಲ ಅನ್ನೋ ತರಹ. ಇದು ಬದುಕಿನ ಕ್ರಿಯೆಗಳ ಮೇಲೂ ಇರುತ್ತೆ. ಈಗೊಂದು ಮಾಡಬೇಕು ಅಂತ ಇರುತ್ತೆ, ಸ್ವಲ್ಪ ಹೊತ್ತಿಗೆ ಏಳೋಣ ಅಂತ ಅನಿಸುತ್ತೆ. ಓದೋಕೆ ಕೂತಿರ್ತೀವಿ, ಬೇಡ ಓಡಾಡೋಣ ಅಂತ ಅನ್ಸತ್ತೆ. ಓಡಾಡ್ತಾ ಇರ್ತೀವಿ, ಹೋಗಿ ಕುತ್ಕೊಳ್ಳೋಣ ಅಂತ ಅನ್ಸತ್ತೆ. ಕುತ್ಕೊಳ್ತಾ ಇರ್ತೀವಿ, TV ನೋಡೋಣ ಅಂತ ಅನ್ಸತ್ತೆ. ಈಗಂತೂ ಈ ಓಡುವಿಕೆಯನ್ನು ಎಷ್ಟು ಚೆನ್ನಾಗಿ ಅಭ್ಯಾಸ ಮಾಡ್ಕೊಂಡಿದ್ದೀವಿ ಅಂತ ಅಂದರೆ ಯಾವುದನ್ನೂ ದೀರ್ಘವಾಗಿ ನೋಡೋದಕ್ಕೆ ಸಾಧ್ಯವೇ ಇಲ್ಲ ಅನ್ನೋ ಥರ ಮಾಡ್ಕೊಂಡಿದ್ದೀವಿ. ಒಂದು ಸರಳ ಉದಾಹರಣೆ ಕೊಡೋದು ಅಂದರೆ 2.5 ಗಂಟೆ 3 ಗಂಟೆ ಸಿನಿಮಾಗಳು ಬರ್ತಾಯಿದ್ವು. ಇವತ್ತು 2.5 ಗಂಟೆ ಸಿನಿಮಾ ಬಂದರೆ ನೋಡೋದಿಲ್ಲ ನಾವು, ನೋಡೋಕ್ಕೆ ಸಾಧ್ಯವೇ ಇಲ್ಲ. 2.5 ಗಂಟೆಗಳ ಕಾಲ ಒಂದೇ ಕಥೆಯನ್ನು ನೋಡೋದಕ್ಕೆ ನಮಗೆ ಸಾಧ್ಯವಾಗ್ತಿಲ್ಲ ಅನ್ನೋ ಪರಿಸ್ಥಿತಿಗೆ ಬಂದಿದ್ದೀವಿ. ರೀಲ್ಸ್ ಯುಗದಲ್ಲಿದ್ದೀವಿ ನಾವು. ಎಷ್ಟೊತ್ತಿರಬೇಕು? ಒಂದು ನಿಮಿಷ. ಒಂದು ನಿಮಿಷದಲ್ಲಿ ನೀವು ಏನು ಹೇಳಬೇಕು ಅದನ್ನು ಹೇಳಿ ಮುಗಿಸಿ ಅದು ಓಡ್ತಾ ಇರಬೇಕು ಅಂತ. ಅಂದರೆ ಇಷ್ಟು ಪ್ರಮಾಣದಲ್ಲಿ ಮನಸ್ಸು ಓಡ್ತಾ ಇರುತ್ತೆ, ಮನಸ್ಸು ಬದಲಾಗ್ತಾ ಇರುತ್ತಲ್ಲ, ಅದನ್ನು ಹೆಚ್ಚು ಕಾಲ ಒಂದು ವಸ್ತು ಒಂದು ವಿಷಯದ ಮೇಲೆ ನಿಲ್ಲಿಸುವ ಅಭ್ಯಾಸ ಇದೆಯಲ್ಲ, ಅದಕ್ಕೆ ಧಾರಣ ಅಂತ ಹೆಸರು. ಇದನ್ನು ಪ್ರತ್ಯೇಕವಾಗಿ ಹೇಳೋದೇ ಬೇಕಾಗಿಲ್ಲ, ಇದು ಬದುಕಿನ ಎಲ್ಲ ಕ್ಷೇತ್ರಕ್ಕೂ ಬೇಕು. ಒಬ್ಬ ವಿಜ್ಞಾನಿ ಬಹಳ ಹೊತ್ತು ಒಂದರ ಮೇಲೆ ಕಾನ್ಸಂಟ್ರೇಟ್ ಮಾಡದೇ ಇದ್ದರೆ ಅವನು ಏನನ್ನು ಕಂಡುಹಿಡಿಯೋದಕ್ಕೆ ಸಾಧ್ಯ? ಏನನ್ನು ಕಂಡುಹಿಡಿಯೋದಕ್ಕೆ ಸಾಧ್ಯ ಆಗತ್ತೆ? ಅಷ್ಟು ದೊಡ್ಡದು ಅಂತಹ ಸಾಧನೆಗಳನ್ನು ಮಾಡೋದಕ್ಕೆ ಹೇಗೆ ಸಾಧ್ಯ ಆಗುತ್ತೆ? ಒಬ್ಬ ಚಾಲಕ ರಸ್ತೆಯಲ್ಲೇ ಅವನ ಗಮನವನ್ನು ಇಟ್ಕೊಳ್ಳದೇ ಇದ್ದರೆ ಆಕ್ಸಿಡೆಂಟ್ ಆಗುತ್ತೆ. ಮುಂದೆ ವಾಹನ ಬರುತ್ತೆ, ಮುಂದೆ ಕರ್ವಿಂಗ್ ಬರುತ್ತೆ, ಮುಂದೆ ಏರಿರುತ್ತೆ, ಮುಂದೆ ಇಳಿ ಇರುತ್ತೆ, ರೋಡ್ ಚಿಕ್ಕದಾಗತ್ತೆ, ಒನ್ ವೇ ಆಗತ್ತೆ, ಏನೇನೋ ಆಗುತ್ತಾ ಇರುತ್ತಲ್ವ ಅಂತ. ಹಾಗೆ ಒಂದು ಕಡೆಗೆ ಬಹಳ ಹೊತ್ತು ಮನಸ್ಸನ್ನು ಇಡ್ತೀವಿ. ಇದೇ ಅಲ್ಲ ಧಾರಣ, ನಾನು ಉದಾಹರಣೆಯಾಗಿ ಹೋಗ್ತಾ ಇರೋದು. ಇದು ಕೂಡ ಬೇರೆ ಬೇರೆಯದ್ದಿದೆ. ಈಗ ರಸ್ತೆಯಲ್ಲೇ ನಾವು ವಾಹನ ಚಲಿಸ್ತಾ ಇರುವಾಗ ರಸ್ತೆಯ ಮೇಲೆ ಗಮನ ಇದ್ದರೂ ಕೂಡ ಅದು ಒಂದು ಚಿತ್ರ ಇಲ್ಲ ನಮ್ಮೆದುರಿಗೆ, ಹಲವು ಚಿತ್ರಗಳು ಬದಲಾಗ್ತಾ ಇವೆ. ಹಾಗಾಗದೆ ಒಂದೇ ವಸ್ತುವಿನ ಮೇಲೆ ಬಹಳ ಕಾಲ ಮನಸ್ಸನ್ನು ಇಡೋದು ಅಭ್ಯಾಸ ಮಾಡ್ತಾ ಹೋಗೋದು ಧಾರಣ ಅಂತ ಕರೆಸಿಕೊಳ್ಳುತ್ತೆ. ಮತ್ತೆ ಧಾರಣ ಅನ್ನೋದಕ್ಕೆ ಇಷ್ಟೇ ವ್ಯಾಖ್ಯಾನ ಅಲ್ಲ, ಇಷ್ಟೇ ಅದರ ವಿಸ್ತಾರ ಅಲ್ಲ. ಈ ಸಂಕ್ಷೇಪಕ್ಕೆ ಇಷ್ಟು ಅರ್ಥ ಮಾಡ್ಕೊಳ್ಳೋಣ. ನಮಸ್ಕಾರ.